ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ ಇವತ್ತು ಒಂದು ಉಪ್ಪಿನಕಾಯಿ ರೆಸಿಪಿಯೊಂದಿಗೆ ನಿಮ್ಮ ಮುಂದಿಗೆ ಬಂದಿದ್ದೆ ನಾನು. ಇವ ಲಿಂಬೆ ಹಣ್ಣು ಉಪ್ಪಿನಕಾಯಿ, ಲಿಂಬೆ ಹಣ್ಣಿನ ಉಪ್ಪಿನಕಾಯಿದೊಳಗೆ ಎರಡು ಥರ ಮಾಡಿದ್ದೆ ನಾನು. ಅದರ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ಇವ ನಮ್ಮ ಹಿತ್ತಲಾಗಿನ ಲಿಂಬೆ ಹಣ್ಣು ಒಂದು 20 ಲಿಂಬೆ ಹಣ್ಣು ಇದ್ದಿವ. ಒಂದು ಇಡೀ ದಿವ್ಸ ರಾತ್ರಿ ನಾನು ಇದನ್ನು ನೀರೊಳಗೆ ನೆನೆ ಇಟ್ಟಿರ್ತೇನೆ. ಒಂದು ಸ್ವಲ್ಪ ಅಡಿಗೆಕ್ಕೂ ಸಕ್ಕರೆ ಹಾಕಾಸ ಆಮೇಲೆ ಇವನ್ನ ಒಂದು ಒಣ ಅರ್ವಿಲೆ ಒರಿಸೆ ತೆಗೆದಿಟ್ಕೊಂಡಿರ್ತೇನೆ. ಆಮೇಲೆ ಇದಕ್ಕೆ ಮಸಾಲೆ, ಜೀರಿಗೆ, ಮೆಣಸಿನ್ಕಾಳು, ಕೊತ್ತಂಬರಿ ಕಾಳು, 2 ಏಲಕ್ಕಿ, ಒಂದು 4 ಲವಂಗ, ಒಂದು ಸ್ವಲ್ಪ ಮೆತ್ತೆ, ಉಪ್ಪು, ಬೆಲ್ಲ. ಬೆಲ್ಲದ ಬದಲಿ ನೀವು ಸಕ್ಕರೆ ಹಾಕೋರು ಸಕ್ಕರೆ ಯೂಸ್ ಮಾಡ್ಬೋದು. ನಾನು ಬೆಲ್ಲ ಹಾಕಿ ಮಾಡಿರ್ತೇನೆ. ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟ ಖಾರ, ಅಚ್ಚ ಖಾರದ ಪುಡಿ ಅಂದ್ರೆ ಗೊಡ್ಡಗಾರ. ಆಮೇಲೆ ಕಡಾಯಿ ಒಳಗೆ ಏಲಕ್ಕಿ, ಲವಂಗ, ಮೆಣಸಿನ್ಕಾಳು, ಕೊತ್ತಂಬರಿ ಕಾಳು, ಜೀರಿಗೆ ಇವನ್ನ ಹಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆನೂ ಹಾಕಬಾರ್ದು. ಇವನ್ನ ಹಂಗೆ ಹುರಿದ ಕಾಸ ಒಂದು ತಟ್ಟೆ ಒಳಗೆ ತೆಗೆದು ಇಟ್ಕೊಂಡು ಕಾಸ ಮೆತ್ತೆ ಕಾಳಿಗೆ ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ ಎಣ್ಣೆ ಹಾಕಬೇಕು, ಭಾಳ ಏನು ಹಾಕಬಾರ್ದು. ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ನಾನು ಅಷ್ಟು ಹಾಕಿದೆನು. ಒಂದು ಸ್ವಲ್ಪ ಈ ರೀತಿ ಕೆಂಪು ಕಲರ್ ಬರೋ ಹಂಗೆ ಹುರಿದ ಕಾಸ ಅವನು ತೆಗೆದ ಒಂದು ತಾಟೊಳಗೆ ಇಟ್ಬಿಡ್ಬೇಕು. ಇದಕ್ಕೊಂದು ಸ್ವಲ್ಪ ಹಿಂಗೆ ಹಾಕಬೇಕು. ಪೌಡ್ರ್ ಇದ್ದಾರೆ ಪೌಡ್ರ್ ಹಾಕಿದ್ರು ನಡಿತೈತಿ. ನಾನು ಹಿಂಗೆ ಐತೆ ನಾನು ಅದನ್ನು ಹಾಕಿದೆ. ಆಮೇಲೆ ಇವನೇನು ಲಿಂಬೆ ಹಣ್ಣು ಇರ್ತಾವಲ್ಲ, ನೀರೆಲ್ಲ ನೀರಿನ ಅಂಶ ಹೋದ ಹೋಗೋ ಮಟ್ಟ ಆರಿಸ್ ಕಾಸ ಈ ರೀತಿ ಸಣ್ಣ ಸಣ್ಣ ಹೆಂಚ್ಕೋಬೇಕು. ಭಾಳ ದೊಡ್ಡ ಇದ್ರೆ 4 ಒಂದು ಲಿಂಬೆ ಹಣ್ಣೊಳಗೆ 8 ಪಕ್ಕಳಿ ಆಗ್ತಾವು. ಆಮೇಲೆ ಸಣ್ಣ ಸಣ್ಣ ಇದ್ರೆ ನೀವು 4 ಪಕ್ಕಳಿ ಮಾಡಿರಿ. ಅವ್ನ ಹೆಂಚ್ ಇಟ್ಕೊಂಡು ಕಾಸ ಅವೇನು ಡ್ರೈ ರೋಸ್ಟ್ ಮಾಡ್ಕೊಂಡಿರ್ತಲ್ಲ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಕಾಸ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಇವು ನೋಡ್ರಿ, ನಾನು ಇವಾಗ ಯಾವ ಒಂದು 3-4 ತಿಂಗಳ ಹಿಂದೆ ಬೆಲ್ಲ ಬರೀ ಉಪ್ಪು ಅಷ್ಟ ಹಾಕಿ ಕರಗಿಸಿಟ್ಟಿದ್ನಿ. ಅಂದ್ರೆ ನಾ ಮಸಾಲೆ ಪೌಡ್ರ್ ಮಾಡೋಕೆ ಟೈಮ್ ಇರಾಕಿಲ್ಲ, ಲಿಂಬೆ ಹಣ್ಣು ಅಷ್ಟೇ ಇದ್ದು ನಾನು ಹಂಗೆ ಕಲಿಸಿಟ್ಬಿಟ್ಟಿದ್ನಿ. ಅಂದರೆ ಇಮಿಡಿಯೇಟ್ ತಿನ್ನಾಕು ಚಲೋ ಆಗ್ತಾವು. ಅದಕ್ಕೆ 2 ಚಮಚೆ ಮಸಾಲೆ ಪೌಡ್ರ್ ಏನು ಮಾಡ್ಕೊಂಡಿದ್ದಿಲ್ಲ ಅದನ್ನು ಹಾಕೀನಿ. ಆಮೇಲೆ ಖಾರ ಹಾಕೀನಿ. ಅಂದ್ರೆ ಬೆಲ್ಲ ಉಪ್ಪನ್ನ ಮೊದಲು ಹಾಕಿಟ್ಟಿರೋದ್ರಿಂದ ಅದಕ್ಕೆ ಬೆಲ್ಲ ಉಪ್ಪು ಏನು ಹಾಕಲಿಲ್ಲ. ಈ ರೀತಿ ಅದನ್ನು ಕಲಿಸಿ ಕಾಸ ಒಂದು ಕಾಜಿನ ಬಟ್ಲೆದೊಳಗೆ ಹಾಕಿ ಇಟ್ಬಿಟ್ನಿ. ಅಂದ್ರೆ ಅವಾಗ ಒಂದು 10-15 ಲಿಂಬೆ ಹಣ್ಣು ಸಿಕ್ಕಿದ್ದು, ಅವನಷ್ಟು ಅವಾಗ ಬೇರೆ ಬೆಲ್ಲ ಉಪ್ಪು ಹಾಕಿ ಕಲಿಸಿಟ್ಟು ಕಾಸ ಹಂಗೆ ಮಾಡೀನಿ. ಅದ ಬೋಗೋಣಿ ಒಳಗನ ಇವೇನು ಹೆಂಚ್ಕೊಂಡಿರ್ತವಲ್ಲ ಅದನ್ನು ಉಪ್ಪಿನಕಾಯಿ ಲಿಂಬೆ ಹಣ್ಣು ಹಾಕಿ ಕಾಸ ಅದಕ್ಕೆ ರುಚಿಗೆ ತಕ್ಕಷ್ಟು, ಅಂದ್ರೆ ನಾವು ಒಂದು ಬೌಲ್ದಷ್ಟು ಉಪ್ಪು ತೊಗೊಂಡನು. ಆಮೇಲೆ 2 ಚಮಚೆ ಅದು ಮಸಾಲೆ ಪೌಡ್ರ್ ಮಾಡ್ಕೊಂಡಿಲ್ಲ ಅದನ್ನು ಒಂದು ಪಾವು ಕಿಲೋದಷ್ಟು ಬೆಲ್ಲ ಹಾಕಿದೆ ನಾನು. ಒಂದು 4ರಿಂದ 5 ಚಮಚೆ ಖಾರ. ಇದು ನಾ ಅಳತಿ ಹೇಳೋದು 20 ಲಿಂಬೆ ಹಣ್ಣಿನ ಕ್ವಾಂಟಿಟಿ ಅಷ್ಟೇ. ಮತ್ತು ನೀವು ಹೆಚ್ಚಿಗೆ ಬೇಕಾದ್ರೆ ಇದರಿಂದ ನಾವು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊತವ್ರಿ. ಅಂದ್ರೆ ನಾವು ಉಪ್ಪಿನಕಾಯಿ ಹೊಳ್ಳೆಳೆ ಹಾಕೋದ್ರಿಂದ ನಮಗೆ ಅಳತಿ ಸಿಗ್ತೈತಿ. 20 ಲಿಂಬೆ ಹಣ್ಣಿಗೆ ಒಂದು ಅರ್ಧ ಬಟಲ್ದಷ್ಟು ಖಾರ, ಒಂದು ಬಟ್ಲದಷ್ಟು ಉಪ್ಪು, ಆ ಎರಡೂ ಹಾಕಬೇಕು. ಆಮೇಲೆ ನೀವು ಮೊದಲ ಕಲಿಸಿಡೋರಾದ್ರೆ ಒಂದು ಪಾವು ಕಿಲೋ ಬೆಲ್ಲ ಉಪ್ಪು ಹಾಕಿ ಅದನ್ನು ಸಪ್ರೇಟ್ ಕಲಿಸಿಟ್ರು ಬರ್ತೈತಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾನು ಸಾಸ್ಮಿ ಪುಡಿ ಹಾಕೀನಿ ನೋಡ್ರಿ. ಹಾಕಿ ಕಾಸ ಚಂದಾಗ ಕಲಿಸಿ ಈ ರೀತಿ ಒಂದು ಡಬ್ಬಿ ಒಳಗೆ ಹಾಕಿಡಬೇಕು. ವರ್ಷವಿಡೀ ತಿನ್ನಾಕು ಚಲೋ ಆಗ್ತಾವು. ನಾನು ಮೊದಲಿಗೆ ತೋರ್ಸಿನಿಲ್ಲ, ಉಪ್ಪು ಬೆಲ್ಲ ಹಾಕಿ ಕಲಿಸಿಟ್ಟು ಅದನ್ನು ನೀವು ಯಾವಾಗ ಬೇಕಾದಾಗ ಅವಾಗ ಹಿಂಗೆ ಕಪ್ಪು ಮಸಾಲೆ ಪೌಡ್ರ್ ಹಾಕ್ಕೊಂಡ್ರು ಬರ್ತೈತಿ. ಮತ್ತು ಎಲ್ಲ ಇಮಿಡಿಯೇಟ್ ಒಮ್ಮೆ ಕಲಿಸ್ತಾವಂದ್ರು ಹಾಗೂ ಬರ್ತೈತಿ. ನಾ ಎರಡೂ ಥರ ಕಲಿಸಿದೆನು. ಆಮೇಲೆ 2 ದಿವಸ ಆದಿಂದ ನಾನು ಇವತ್ತು ತೆಗೆದ್ನಿ ಅವನು ಬೆಳಗ್ಗೆ.
ತೆಗ್ಯಾನ ಈ ರೀತಿ ಆಗಿದ್ದು ನೋಡ್ರಿ. ಇವ ಮೊದಲೇನು ಖಾರ ಉಪ್ಪು ಹಾಕಿದ್ದಿಲ್ಲ, ಇದೆಲ್ಲ ಒಂದು ಸ್ವಲ್ಪ ಲಘು ಹಿಡ್ಕೊಂಡೈತಿ, ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಅನ್ಸತೈತಿ. ಅಂದ್ರೆ ಎಲ್ಲ ಖಾರದು ಮೊದ್ಲು ಹಾಕಿದ್ರೆ ಈ ರೀತಿ ಆಗ್ತೈತಿ, ಆಮೇಲೆ ಹಾಕಿದ್ರೆ ಒಂದು ಸ್ವಲ್ಪ ರಸ ರಸ ಆಗಂಗಿಲ್ಲ, ಗಟ್ಟಿ ಗಟ್ಟಿ ಆಗ್ತೈತಿ. ಇವು ನೋಡ್ರಿ, ಎಲ್ಲ ಖಾರ ಉಪ್ಪು ಮೇನ್ ಹಾಕಿ ಕಲ್ಸಿಟ್ಟಿರ್ತಲ್ಲ, ಇವು ಒಂದು ಸ್ವಲ್ಪ ರಸ ರಸ. ಈ ರೀತಿ ನೀವು ಲಿಂಬೆ ಉಪ್ಪಿನಕಾಯಿ ಹಾಕೊಂಡು ನೋಡ್ರಿ, ಟೇಸ್ಟ್ ಆಗ್ತೈತಿ. ನನ್ನ ಉಪ್ಪಿನಕಾಯಿ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಇದೇನು ಸೀಸನ್ ಇಲ್ದಾಗ ಹಾಕಾತೇನು ಉಪ್ಪಿನಕಾಯಿ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ಹಿತ್ತಲೊಳಗೆ ನಾ ಯಾವಾಗ ಹಾಕ್ತಲ್ಲ ಅವಾಗಷ್ಟೇ ಉಪ್ಪಿನಕಾಯಿ ಹಾಕ್ತಾನು. ಇವಕ್ಕೇನಾಗಂಗಿಲ್ಲ, ವರ್ಷ ಇಡೀ ಇಟ್ಟು ತಿನ್ನಾಕ ಚಲೋ ಹತ್ತಾವು. ಮತ್ತು ನೀವೆಲ್ಲರಿಗೂ ನನ್ನ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.